ಸಫಾಯಿ ಕರ್ಮಚಾರಿ ಆಂದೋಲನ ನವದೆಹಲಿ ಹಾಗೂ ಸಫಾಯಿ ಕರ್ಮಚಾರಿ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಸಂಚಾಲಕರಾದ ಡಾಕ್ಟರ್ ಜಿ ಎನ್ ನಾಗೇಂದ್ರ ಜನವರಿ ಇಪ್ಪತ್ತೆಂಟನೇ ತಾರೀಕು ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಆಯೋಜಿಸಿ ಅಧಿಕಾರಿಗಳಿಗೆ ಸನ್ಮಾನ ಸಮಾರಂಭ ಆಯೋಜಿಸಿದ್ದರು. ಕಾರಣಾಂತರಗಳಿಂದ ಕಾರ್ಯಕ್ರಮಕ್ಕೆ ಆಗಮಿಸದ ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿಗಳ ಆಯೋಗದ ಕಾರ್ಯದರ್ಶಿಗಳಾದ ಶ್ರೀಮತಿ ಚಂದ್ರಕಲಾರವರಿಗೆ ನಾಗೇಂದ್ರರವರು ಕಚೇರಿಗೆ ತೆರಳಿ ಸನ್ಮಾನಿಸುವ ಮೂಲಕ ಗೌರವಾರ್ಪಣೆ ನೀಡಿದರು.
ಸಪ್ ಕರ್ನಾಟಕ ಸಫಾಯಿ ಕರ್ಮಚಾರಿ ಆಯೋಗಕ್ಕೆ ನಾನು ಈಗ ಬಂದಿರೋದು ಕಾರಣ ಏನಂದರೆ, ಮುಖ್ಯ ಕಾರ್ಯದರ್ಶಿಯಾದ ಚಂದ್ರಕಲಾ ಮೇಡಮ್ ಅವರು ಆವತ್ತು ನಾನು ಇಪ್ಪತ್ತೆಂಟನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೆ, ಹನ್ನೊಂದನೇ ವಾರ್ಷಿಕೋತ್ಸವ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು. ಎಲ್ಲ ಗಣ್ಯ ವ್ಯಕ್ತಿಗಳೆಲ್ಲರೂ ಬಂದಿದ್ದಾರೆ, ಎಲ್ಲರೂ ಬಂದಿದ್ದರು. ಅದರಲ್ಲಿ ನಮ್ಮ ಮೇಡಮ್ ಅವರು, ಚಂದ್ರಕಲಾ ಮೇಡಮ್ ಅವರು ಬಂದಿಲ್ಲ. ಮುಖ್ಯ ಅವ್ರಿಗೆ ಯಾವುದೋ ಕೆಲಸಗಳು ಇರ್ತಾಯಿತ್ತು. ಅದರಿಂದನೇ ದಯ ಏನಂದರೆ ಈಗ ಕೆಲಸಗಳು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಂದರೆ ಕರ್ನಾಟಕ ಸಫಾಯ ಕರ್ಮಚಾರಿ ಆಯೋಗ ಅಂತ ತಿಳ್ಕೋಬೇಕು ನಾವು. ಆಯೋಗದಲ್ಲೇ ನಮಗೆಲ್ಲ ಬೆನಿಫಿಟ್, ನಮಗೆ ಮುಖ್ಯ ಕಾರ್ಯದರ್ಶಿ ಮೇಡಮ್ ಅವರು, ಮುಖ್ಯ ಕಾರ್ಯದರ್ಶಿ ಮೇಡಮ್ ಅವರು ಅಂದರೆ ಇಲ್ಲೇನೆ ಕೆಲಸಗಳು ಹೆಚ್ಚಾಗಿ ನಡೆದಿರೋದು ಈ ಕೆಲಸಗಳು ಕೂಡ. ಅದರಿಂದ ನಾವು ಈ ಕೆ ಸ್ಕ್ಯಾವೆಂಜರ್ ಸೌಲಭ್ಯಗಳು ಸಫಾಯಿ ಕರ್ಮಚಾರಿ ಆಯೋಗದಿಂದನೇ ನಿರ್ಮಾಣ ಆಗೋದು. ಅದರಿಂದನೇ ಇದನ್ನು ಸರಿಸಮಾನವಾಗಿ ಇಲ್ಲಿ ಮೇಡಮ್ ಅವರು ಕೂಡ ತುಂಬ ಕಷ್ಟಪಟ್ಟು ಅವ್ರ ಸೌಲಭ್ಯಗಳು ಕೊಡಿಸ್ಬೇಕಂತ ತುಂಬ ಆಸಕ್ತಿಯಿಂದ ಇದನ್ನು ಮಾಡಿಸಿದ್ದಾರೆ. ಅದರಿಂದನೇ ಈ ನಮ್ಮ ಮೇಡಮ್ ಅವ್ರಿಗೆ ಇವತ್ತು ಸನ್ಮಾನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ರು. ತುಂಬ ಧನ್ಯವಾದಗಳು ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಚೆಕ್ ಮಾಡಿದ್ದೀನಿ, ಯಾವ ಭಾಷೆ ಯಾವ ಭಾಷೆ ಅಂದರೆ ಕರ್ನಾಟಕದವರು ಹೆಚ್ಚಾಗಿಟ್ಟವ್ರೆ. ಫುಟ್ಪಾತಲ್ಲಿ ಈ ಈ ತೊಟ್ಟಿ ಥರ ಇರುತ್ತಲ್ಲ ಮೇಡಮ್, ಪೇಪರ್ ತೊಗೊಳ್ಳೋದು ಅದು ಇದು ಹಾಕೋದು. ಆ್ಯಕ್ಚುಲಾಗಿ ಸ್ಕ್ಯಾವೆಂಜರ್ ಗ್ರೂಪಲ್ಲಿ ಅವ್ರನ್ನ ಸೇರಿಸ್ಬೇಕು ಅಂತ ಇದೆ,
ಸ್ಕ್ಯಾವೆಂಜರ್ ಅಲ್ಲ, ಅವ್ರು ವೇಸ್ಟ್ ಪಿಕ್ಕರ್ಸ್ ಅಂತ ಮಾಡ್ತಾ ಇದ್ದಾರೆ.
ವೇಸ್ಟ್ ಸ್ಪೀಕರ್ಸ್ ಅಂತ ಇದೆ ಮೇಡಮ್,
ಅವ್ರನ್ನೇ ಒಂದು ಮೂರನೇ ಗುಂಪು ಮಾಡ್ತಾ ಇದ್ದಾರೆ.
ಮೂರನೇ ಗ್ರೂಪ್ ಅಂತ ಮಾಡ್ತಾ ಇದ್ದಾರೆ ಮೇಡಮ್. ಅದರಲ್ಲಿ ಸೇರಿಸ್ಬೇಕು ಇಂಥವ್ರು ಕೂಡ ಇದೆ ಅಂತೇಳಿ. ಇದರಲ್ಲಿ ಏನು ಮಾಡ್ತಾವ್ರೆ ಇವರು, ಈ ಕೆಲಸವನ್ನು ಮಾಡಿಕೊಂಡು ಅವರು ತುಂಬ ಹಾಳಾಗ್ತಾ ಇದ್ದಾರೆ. ಯಾಕಂದರೆ ಈ ಗಾಂಜಾಗಳಿದೆಯಲ್ಲ, ಗಾಂಜಾಗಳು ಕುಡಿಯೋದು, ಹೊಟ್ಟೆಗೆ ಏನಾದ್ರು ತಿಂದ್ಬಿಟ್ಟು ಅವರು ಹಾಳಾಗ್ತಾ ಇದ್ದಾರೆ ಮೇಡಮ್. ಇದು ಒಂದೊಂದು ಏರಿಯಾಗೆ ಒಂದೊಂದು ಬೆಳೀತಾನೆ ಇದ್ದಾರೆ ತನಕ ಇವರು ಕಮ್ಮಿ ಆಗ್ತಾ ಇಲ್ಲ ನಮ್ಮ ಇದರಲ್ಲಿ ಬೆಂಗಳೂರು ಸಿಟಿ ನಗರದಲ್ಲಿ.
ಹ್ಞೂ.
ತುಂಬ ಇದ್ದಾರೆ ಮೇಡಮ್. ಗಾಂಧಿನಗರದಲ್ಲಂದ್ರೂ ತುಂಬ ಒಂದು ನೂರು ಜನ ಮೇಲೆ ಸಿಗ್ತಾರೆ ಮೇಡಮ್.
ಈಗ
ಗಾಂಧಿ ಎಲ್ಲ ಊರು ಬಿಟ್ಟು ಬಂದಿರೋರೇ ಹೆಚ್ಚಾಗಿರೋದು ಅದರಲ್ಲಿ.
ಓ ಹೋ ಹೋ ಹೋ.
ಯಾರ ಅಂಡರಲ್ಲೂ ಅವ್ರು ಕೆಲಸ ಮಾಡ್ತಾ ಇಲ್ಲ.
ಬಟ್ ಅವ್ರ ಗ್ಯಾರಂಟಿ ಅವ್ರಿಗೆಲ್ಲ ಏನು ಲೈಫ್ ಗ್ಯಾರಂಟಿ ಮೇಡಮ್?
ಅದೇ ಈಗ ಅದಕ್ಕೆ ಗೌರ್ಮೆಂಟು ಇವಾಗ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿ ಅವ್ರಿಗೆ ಪುನರು ಪುನರ್ವಸತಿ ಕಲ್ಪಿಸ್ಬೇಕು ಅನ್ನೋದು ಒಂದು ಸ್ಟೆಪ್ಪನ್ನು ತಗೊಂಡಿರೋದು.
ಹಾಂ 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 ಓಕೆ ಓಕೆ
ಎರಡು ಸಾವಿರದ ಹದಿಮೂರರಿಂದ ಆ್ಯಕ್ಟ್ ಬಂದಿರೋದ್ರಿಂದ ಆವಾಗಿಂದನೂ ಇದು ನಡೀತಾ ಇದೆ.
ಹೌದು.
ಇನ್ನೊಂದು ಮೇಡಮ್,
ಬಟ್ ಸೊಸೈಟಿನಲ್ಲಿ ಅವರ ಅವಶ್ಯಕತೆ ತುಂಬ ಇದೆಯಲ್ಲ ಮೇಡಮ್?
ತುಂಬ ಇದೆ. ಅವ್ರು ಮಾಡೋ ಅಂಥ ಕೆಲಸ ಯಾರೂ ಮಾಡೋಕ್ಕಾಗೋದೇ ಇಲ್ಲ, ಅವಶ್ಯಕತೆ ಇದೆ.
ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹೌದು.
ಆದರೆ ಅದನ್ನು ಗೌರ್ಮೆಂಟ್ ಲೆವೆಲಲ್ಲಿ ಜೆಟ್ಟಿಂಗು ಸಟ್ಟಿ ಸಕ್ಕಿಂಗ್ ಮಷಿನ್ಸು ತಗೊಂಡು ಅದಕ್ಕೆ ಯಾವ ರೀತಿ ಆಪ್ರೇಟ್ ಮಾಡಬೇಕು ಅನ್ನೋದನ್ನು ಟ್ರೈನಿಂಗ್ ಕೊಟ್ಬಿಟ್ಟು ಅದೆಲ್ಲ ಟೀಮ್ಗಳು ಮಾಡಿ ಬಿ ಡಬ್ಲ್ಯೂ ಎಸ್ ಎಸ್ ಬಿಯಿಂದ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಆಗುತ್ತೆ ಪ್ರಾಬ್ಲಮ್ಮು, ಅದರಿಂದ ಆಗಲ್ಲ ಅಂತಿಲ್ಲ.
ಹ್ಞೂ ಹ್ಞೂ
ಇಂಡಿವಿಜುವಲಾಗಿ ಯಾರೂ ಹೋಗಿ ಮಾಡಬಾರ್ದು ಅನ್ನೋ ಒಂದು ಅವೇರ್ನೆಸ್ಸು ಕ್ರಿಯೇಟ್ ಆಗಬೇಕು.
ಓಕೆ ಕ್ರಿಯೇಟ್ ಆಗಬೇಕು. ಓಕೆ ಓಕೆ ಬಟ್
ಇನ್ನೊಂದು ಮೇಡಮ್, ಈಗ ಮ್ಯಾನುವಲ್ ಸ್ಕ್ಯಾವೆಂಜರ್ಸು ಕರೆಕ್ಟ್ ಮೇಡಮ್. ಇನ್ನೊಂದು ದುರಸ್ಥಿತಿ ನಮ್ಮ ಬೆಂಗಳೂರಲ್ಲಿ ಏನಂದರೆ, ಪೇಪರು ತೊಟ್ಟಿನಲ್ಲಿ ಪೇಪರ್ ಎತ್ತುತ್ತಾರಲ್ಲ, ಕಾರಣ ಪ್ರಕಾರವಾಗಿ ಅವ್ರನ್ನೂ ಸೇರಿಸ್ಬೇಕು ಅಂತ ಇದೆ ಪೇಪರ್.
ಹ್ಞೂ ಈಗ ನಮಸ್ತೆ ಅಂತ ಒಂದು ಪೋರ್ಟಲ್ ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟಿಂದ.
ಹ್ಞೂ
ಓಕೆ.
ಅದರಲ್ಲಿ sewage and septic tank cleaners ಮತ್ತು ವೇಸ್ಟ್ ಪಿಕ್ಕರ್ಸು ಅವರನ್ನು ಕೂಡ ಗುರುತಿಸಿ ಅವ್ರನ್ನ ಆಯ್ಕೆ ಮಾಡಿ ಪೋರ್ಟಲಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಇದೆ. ಅದನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಇದರಿಂದ ಡಿ ಎಮ್ ಎಯಿಂದ ಒಬ್ಬರು ನೋಡಲ್ ಆಫೀಸರ್ ಇದ್ದಾರೆ, ನಮ್ಮ ಸೋಷಿಯಲ್ ವೆಲ್ಫೇರಿಂದ ನೋಡಲ್ ಆಫೀಸರ್ ಇದ್ದೀವಿ, ಬಿ ಡಬ್ಲ್ಯೂ ಎಸ್ ಎಸ್ ಬಿಯಿಂದ ಇದ್ದಾರೆ. ಎಲ್ಲರೂ ಸೇರಿ ಇವಾಗ ಮಾಡ್ತಾ ಇದ್ದಾರೆ.
ಯಾರು ಮೇಡಮ್ ನಮಸ್ತೆ ಆ್ಯಪ್ ಮಾಡೋದು?
ನಮಸ್ತೆ ಆ್ಯಪ್ ಮಾಡಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟಿಂದ ಮಾಡಿದ್ದಾರೆ.
ಹೌದು.
ನಮಸ್ತೆ ಪೋರ್ಟಲ್ ಮಾಡಿ ಅದರಲ್ಲಿ ಸಿವೇಜ್ ಆ್ಯಂಡ್ ಸೆಪ್ಟಿಕ್ ಟ್ಯಾಂಕ್ ವರ್ಕರ್ಸ್ನ ಗುರುತಿಸಿ ಅದನ್ನು ಅಪ್ಲೋಡ್ ಮಾಡೋದಕ್ಕೆ ಮಾಡಿದ್ದಾರೆ. ಆಯೋಗದಿಂದ ಈಗ ನಾವೇನು ಮಾಡ್ತಾಯಿದ್ವಿ ಅಂತಂದರೆ, ಈಗ ಫಸ್ಟು ಪೈಲಟ್ ಬೇಸಿಸ್ ಮೇಲೆ ತುಮಕೂರಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ವಿ ಹದಿಮೂರನೇ ತಾರೀಕು. ಏನಂದರೆ ಡಾಟಾ ಕಲೆಕ್ಷನ್ನು. ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಯಾರಿಗೆ ಎಷ್ಟು ಜನಕ್ಕೆ ಮನೆ ಇಲ್ಲ, ಎಷ್ಟು ಜನಕ್ಕೆ ಸೈಟ್ ಇಲ್ಲ, ಎಷ್ಟು ಜನ ಮಕ್ಕಳು ಯಾವ್ಯಾವ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ನಮ್ಮಲ್ಲಿ ಇಲ್ದಲೇ ಇರೋದ್ರಿಂದ ಒಂದು ಸಾಫ್ಟ್ವೇರ್ ಕೂಡ ರೆಡಿ ಮಾಡ್ತಾಯಿದ್ದೀವಿ, ಮೊಬೈಲ್ ಆ್ಯಪು. ಜೊತೆಗೆ ಒಂದು ಪೈಲಟ್ ಬೇಸಿಸ್ ಮೇಲೆ ತುಮಕೂರಲ್ಲಿ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ, ಡಾಟಾ ಕಲೆಕ್ಷನ್ ಆ್ಯಂಡ್ ಸ್ಕೀಮ್ಗಳ ಒಂದು ಅನುಷ್ಠಾನ ಅಂತ ಹೇಳ್ಬಿಟ್ಟು. ಅಲ್ಲಿ ಆರೋಗ್ಯ ಕಾರ್ಡ್ ಕೊಡಿಸೋದು, ಮಕ್ಕಳಿಗೆ ಯಾವ್ಯಾವ ಯಾರು ಯಾವ್ಯಾವ ಏಜಿನವ್ರು ಇದ್ದಾರೆ, ಯಾವ್ಯಾವ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾರೆ, ಅವ್ರಿಗೆ ಏನೇನು ಅವಶ್ಯಕತೆ ಇದೆ ಅನ್ನೋದನ್ನು ಡಾಟಾ ತೊಗೊಳೋದು. ಜೊತೆಗೆ ಕೌಶಲ್ಯಾಭಿವೃದ್ಧಿ ಇಲಾಖೆಯಿಂದ ಯಾವ್ಯಾವ ನೀಡ್ ಬೇಸು ಟ್ರೈನಿಂಗು ಕೊಡೋ ಅಂಥದ್ದು ಎಲ್ಲ ನೂರ ಐವತ್ತೈದು ಜನ ಏನೋ ತುಮಕೂರು ಡಿಸ್ಟಿಕಲ್ಲಿ ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ ಇದ್ದಾರೆ ಐಡೆಂಟಿಫೈಡ್. ಅವರೆಲ್ಲ ಫುಲ್ ಫ್ಯಾಮಿಲಿ ಕರೆಸ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಅಲ್ಲಿ ನೋಡಿಬಿಟ್ಟು ಅದರಲ್ಲಿ ಏನೇನು ನಾವು ಸಾಧಕ ಬಾಧಕಗಳು ನೋಡ್ಕೊಂಡು ಮುಂದಿನ ಒಂದು ಹೆಜ್ಜೆಯನ್ನು ಇಡಬೇಕು ಅಂತ ಇದೊಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ ನಾವು. ಆಯೋಗ ಮತ್ತು ನಿಗಮ ಮತ್ತು state level monitoring committee members ಇವರೆಲ್ಲ, ಡಿಸ್ಟಿಕ್ ಲೆವೆಲ್ ಕಮಿಟಿ ಮೆಂಬರ್ಸು ಎಲ್ಲ ಸೇರಿಬಿಟ್ಟು ಜಿಲ್ಲಾಧಿಕಾರಿಗಳು, C E O, district level officers ಎಲ್ಲರನ್ನೂ ಒಂದು ಮೀಟಿಂಗ್ ಕರೆದು ಪೂರ್ವಭಾವಿ ಸಭೆಯನ್ನು ಕೂಡ ನಾವು ಮಾಡಿದ್ದೀವಿ. ಇದನ್ನು ಅನುಷ್ಠಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ.
ಓಕೆ, ಒಟ್ಟಾರೆಯಾಗಿ ಅವ್ರ ಕುಟುಂಬಕ್ಕೆ ಏನಾದರೂ ಹೆಲ್ತ್ ಇನ್ಸೂರೆನ್ಸ್ ಥರ ಏನಾದರೂ ಪ್ರೊವೈಡ್ ಮಾಡೋ ಪ್ಲ್ಯಾನ್ ಎಲ್ಲ?
ಹ್ಞೂ ಹೆಲ್ತ್ ಇನ್ಸೂರೆನ್ಸು ಕೂಡ ಅದೇ ಕಾರ್ಪೊರೇಷನ್ ಆಯಾ ಸ್ಥಳೀಯ ಸಂಸ್ಥೆಗಳಿಗೆ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. Health Insurance S B ಬ್ಯಾಂಕಲ್ಲಿ ಇರೋಂಥ ಒಂದು ಇದನ್ನು ಮಾಡೋದಕ್ಕೆ.
okay.
ಆಮೇಲೆ ಅಭಾ ಕಾರ್ಡು ಕಂಪಲ್ಸರಿ ಕೊಡಿಸ್ತೀವಿ ಇವಾಗ, ಇಲ್ದವ್ರಿಗೆಲ್ಲನೂ ಕೊಡಿಸ್ತಾ ಇದ್ದೀವಿ.
ಯಾಕಂದರೆ ಇವತ್ತಿನ
ಹೆಲ್ತ್ ಇನ್ಸೂರೆನ್ಸ್ ಇವಾಗ ಈ ನಿಗಮದಲ್ಲಿ ಒಂದು ಮಾಡ್ತಾ ಇದ್ದಾರೆ ಹೆಲ್ತ್ ಇನ್ಸೂರೆನ್ಸು.
ಓಕೆ ಹ್ಞೂ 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 ಅಂದರೆ ನಿಗಮದ ವತಿಯಿಂದನೇ ಕೊಡ್ತಾ ಇದ್ದಾರೆ.
ಹ್ಞೂ ನಿಗಮದಿಂದನೇ ಕೊಡಬೇಕು ಅಂತ ನಡೀತಾ ಇದೆ, ಅದು ಕೂಡ ಪ್ರಗತಿಯಲ್ಲಿದೆ.
ಹಾಗೆ ಓಕೆ ಓಕೆ.